ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಯುವಕ ಮತ್ತು ಈಗಾಗಲೇ ನನ್ನ ಚುನಾವಣೆಗಳಲ್ಲೂ ಕೆಲಸ ಮಾಡಿರ್ತಕ್ಕಂಥದ್ದು ಮತ್ತು ಫೌಂಡೇಶನಲ್ಲಿ ಕೂಡ ಸಾಕಷ್ಟು ಸೋಷಿಯಲ್ ವರ್ಕ್ ಮಾಡಿದ್ದಾನೆ. ಅದಕ್ಕಿಂತಲೂ ಮಿಗಿಲಾಗಿ ಅವನು ನ್ಯೂಯಾರ್ಕ್ನ ಕೊಲಂಬಿಯಾ ಯೂನಿವರ್ಸಿಟಿಯಲ್ಲಿ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಆ್ಯಂಡ್ ಪಾಲಿಸಿ ಮತ್ತು ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸಲ್ಲಿ ಎಕನಾಮಿಕ್ಸ್ ಆ್ಯಂಡ್ ಪಾಲಿಟಿಕ್ಸಲ್ಲಿ ಅವನು ಓದಿರ್ತಕ್ಕಂಥನು. ಬಹುತೇಕ ಆಡಳಿತ ಅಂದರೆ ಐವತ್ತು ದೇಶಗಳ ಆಡಳಿತ ಮತ್ತು ಪಾಲಿಸಿಗಳನ್ನು ಕೂಡ ಸ್ಟಡಿ ಮಾಡಿರ್ತಕ್ಕಂಥ ಒಬ್ಬ ಯುವಕ. ರಾಜಕಾರಣಕ್ಕೆ ಬಂದರೆ ಅವನಿಗೆ ಪಕ್ಷಕ್ಕೂ ಅನುಕೂಲ ಆಗ್ತದೆ ಮತ್ತು ಪಾರ್ಲಿಮೆಂಟಲ್ಲಿ ಪಾಲಿಸಿಗಳು ಆ ಥರದ್ದು ಬಂದಾಗ ಅವನ ಉಪಯೋಗ ಕೂಡ ಜಾಸ್ತಿ ಆಗ್ತದೆ ಅನ್ನೋದಕ್ಕೋಸ್ಕರ ನಾವು ಪ್ರಯತ್ನವನ್ನು ಮಾಡಿದ್ವಿ ನಾವು. ಯಾಕಂದರೆ ಚಿಕ್ಕಬಳ್ಳಾಪುರದಲ್ಲಿ ಬಚ್ಚೇಗೌಡರು ನಿಲ್ಲಲ್ಲ, ರಾಜಕೀಯ ನಿವೃತ್ತಿ ಅಂದ ತಕ್ಷಣ ಯಾರೂ ಕೂಡ ಆಕಾಂಕ್ಷೆಗಳು ಇರಲಿಲ್ಲ. ಭಾಳ ಜನ ನಮ್ಮ ಮುಖಂಡರುಗಳು ಅಲೋಕ್ಗೆ ಯಾಕಾಗಬಾರ್ದು ಅಂದಾಗ ನಾನು ಹೇಳಿದೆ ತಂದೆ ಮಕ್ಕಳು ಪರಿವಾರದ್ದು ಅನ್ನೋದೊಂದು ಅಡ್ಡ ಬರ್ಬೋದೇನೋ ಅಂತೇಳಿ ಅದು ಪ್ರಯತ್ನ ಮಾಡೋಣ ಅಂತೇಳಿ ಮಾಡಿದಾಗ ಇವತ್ತು ಸರ್ವೇನಲ್ಲೂ ಕೂಡ ಅವನ ಹೆಸರು ಮುಂಚೂಣಿಯಲ್ಲಿದೆ ಮತ್ತು ಬಹುತೇಕ ಎಲ್ಲ ಕ್ಷೇತ್ರದ ಮುಖಂಡರುಗಳು ಕೂಡ ಅಲೋಕ ಆದರೆ ಒಳ್ಳೆಯದು ಅಂತಕ್ಕಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ನಾನು ಕೂಡ ನಮ್ಮ ಮುಖಂಡರಿಗೆ ಹೇಳಿದ್ದೀನಿ. ಕೊನೆಗೆ ಅಂತಿಮವಾಗಿ ಇಪ್ಪತ್ತೆರಡನೇ ತಾರೀಕು ಅಂತಿಮ ಸಭೆ ಏನಾಗ್ತದೆ ಮೋದಿಜಿಯವರ ನೇತೃತ್ವದಲ್ಲಿ, ಅಲ್ಲಿ ತೀರ್ಮಾನ ಆಗ್ತದೆ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.